ಮಾಸದ ಅಂಗವಾಗಿ ಹಾಲುಮತ ಧರ್ಮದ ಕುಲದೈವ ಶ್ರೀ ಬೀರಲಿಂಗೇಶ್ವರರ ಮಹಾಪುರಾಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಕೊಟ್ರಪ್ಪ ಅಪ್ಪ ಅವರ ಪಾದ ಕಮಲಗಳಿಗೆ ನಮಿಸುತ್ತಾ, ರಮಣ ಪೂಜಾರಿಯಪ್ಪ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿಗಳೇ, ಎಲ್ಲ ಅಧ್ಯಕ್ಷರೇ, ವಿಶೇಷವಾಗಿ ಎಲ್ಲ ತಾಯಂದಿರು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಹಿಂದೂ ಧರ್ಮದ ಒಂದು ಪರಂಪರೆಯಲ್ಲಿ ಈ ಪುರಾಣ ಕಥೆಗಳಿಗೆ, ಕೀರ್ತನೆಗಳಿಗೆ, ಪ್ರವಚನಗಳಿಗೆ ಒಂದು ವಿಶೇಷವಾದ ಗೌರವ ಸ್ಥಾನಮಾನ ಇದೆ. ಒಂದು ಕಾಲದಲ್ಲಿ ನಮ್ಮ ದೇಶ ಇಡೀ ಪ್ರಪಂಚದಲ್ಲಿ ವಿಶ್ವಕ್ಕೆ ಗುರುವಾಗಿತ್ತು. ಇಡೀ ಪ್ರಪಂಚದಲ್ಲಿ ವಿಶಿಷ್ಟವಾದ ಸಂಸ್ಕೃತಿ, ದೇವರ ನೆಲೆಬೀಡು, ದೇವರ ತಾಣ ಇರುವ ದೇಶ ಯಾವುದಾದ್ರೂ ಇದ್ರೆ ಅದು ನನ್ನ ಭಾರತ ದೇಶ. ನಾವು ನಮ್ಮತನವನ್ನು ಮರಿತಾ ಇದ್ದೀವಿ, ನಮ್ಮ ಸಂಸ್ಕೃತಿಯನ್ನು ಮರಿತಾ ಇದ್ದೀವಿ, ನಮ್ಮ ಪರಂಪರೆಯನ್ನು ಮರಿತಾ ಇದ್ದೀವಿ. ಹೀಗಾಗಿ ಇವತ್ತು ಸ್ವಾರ್ಥದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಇಂತಹ ನಿಸ್ವಾರ್ಥ ಸೇವೆ ಬರ್ಬೇಕಾದ್ರೆ, ಮನುಷ್ಯನಲ್ಲಿ ಒಳ್ಳೆಯ ಸಂಸ್ಕಾರ ಬರ್ಬೇಕಾದ್ರೆ ಇಂಥ ಪಾಠ ಪ್ರವಚನಗಳು ನಮಗ್ ಬೇಕು, ಅವಶ್ಯಕತೆ ಅದ. ಆ ದೃಷ್ಟಿಯಿಂದ ನಮ್ಮ ಹಿರಿಯರು ಇಂಥ ಪರಂಪರೆಯನ್ನ ನಮಗೆ ಕೊಟ್ಟಿದ್ದಾರೆ. ಇದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ನಮ್ಮತನವನ್ನ ನಾವು ಬೆಳೆಸ್ಕೊಂಡು ಹೋಗಿದ್ರೆ ಮಾತ್ರ ನಮ್ಮ ದೇಶ ಮತ್ತೆ ಜಗದ್ಗುರು ಆಗ್ಲಿಕ್ಕೆ ಸಾಧ್ಯ ಅದ. ಹಿಂದೂ ಸಮಾಜಕ್ಕೆ ಒಂದು ವಿಶಿಷ್ಟವಾದ ಪರಂಪರೆ, ಸಂಸ್ಕೃತಿಯನ್ನ ಕೊಟ್ಟಿರ್ತಕ್ಕಂಥದ್ದು ಧರ್ಮ, ಅದು ಹಾಲುಮತ ಧರ್ಮ. ಈ ಹಾಲುಮತ ಧರ್ಮದಲ್ಲಿ ಎಷ್ಟು ಮಹಾನ್ ವ್ಯಕ್ತಿಗಳಾಗಿ ಹೋಗಿದ್ದಾರೆ ನೋಡಿ. ಜಗದ್ಗುರು ರೇವಣಸಿದ್ದೇಶ್ವರ, ಶಿವಸಿದ್ಧ ಬೀರಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ, ದಾಸಶ್ರೇಷ್ಠ ಭಕ್ತ ಕನಕದಾಸರು, ಕವಿರತ್ನ ಕಾಳಿದಾಸ, ದೇಶಕ್ಕಾಗಿ ನಾಡಿಗಾಗಿ ಪ್ರಾಣಾರ್ಪಣೆ ಮಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಹಿಂದೂ ಧರ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿದಂತ ನಮ್ಮ ಜ್ಯೋತಿರ್ಲಿಂಗ ಸ್ಥಾಪನೆ ಮಾಡಿರ್ತಕ್ಕಂಥ ಅಹಲ್ಯಾಬಾಯಿ ಹೋಳ್ಕರ್, ಸಜ್ಜನಗುಡ್ಡ ಶರಣಮ್ಮ ಅಂತ ಮಹಾತಾಯಿ, ಇಲ್ಲಿ ಎಲ್ಲ ಮಹಾನ್ ವ್ಯಕ್ತಿಗಳನ್ನ ಭಾವಚಿತ್ರ ಕಾಣುತ್ತೀವಿ. ಅನೇಕ ಮಹಾನ್ ವ್ಯಕ್ತಿಗಳು, ಸ್ವತಂತ್ರ ಹೋರಾಟಗಾರರು, ಸತ್ಪುರುಷರು ಹುಟ್ಟಿದಂತ ಧರ್ಮ ಅದು ಹಾಲುಮತ ಧರ್ಮ. ಹೀಗಾಗಿ ಬಂಧುಗಳೇ, ಇವತ್ತು ಕಲಬುರಗಿ ಜಿಲ್ಲೆ ಅಂತ ಕೇಳಿದ ತಕ್ಷಣ ಕಲಬುರಗಿಯ ಶರಣಬಸವೇಶ್ವರ ನೆನಪಿಗೆ ಬರ್ತಾರೆ. ಕಲಬುರಗಿಯ ಶರಣಬಸವೇಶ್ವರ ಮತ್ತೆ ಈ ಧನಗರಗಲ್ಲಿಯ ಕೋರಿ ಮಠ, ಇವೆರಡು ಬಹಳ ಪುರಾತನವಾಗಿರ್ತಕ್ಕಂಥ ಮಠ ಮಾನ್ಯಗಳು ಹಿಂದೂ ಧರ್ಮದ. ಇಂಥ ಒಂದು ಸಂಸ್ಕೃತಿ ಧರ್ಮವನ್ನ ಉಳಿಸಿಕೊಂಡು ಬಳಸಿಕೊಂಡು ಬಂದಿರತಕ್ಕಂಥ ಇಂಥ ಮಠ ಮಾನ್ಯಗಳಲ್ಲಿ ಇಂಥ ಪಾಠ ಪ್ರವಚನ ನಡೀತಿರ್ತಕ್ಕಂಥದ್ದು ಬಹಳ ಒಳ್ಳೆಯ ವಿಷಯನ. ವಿಶೇಷವಾಗಿ ನಮ್ಮ ಹಾಲು ಧರ್ಮದಲ್ಲಿ ಈ ಶಿಸ್ತುಬದ್ಧವಾಗಿ ನಾವು ಕೇಳೋದೇ ಅಪರೂಪ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ರೂಮ್ಸ್ ಆಗ್ಲಿ, ಇಲ್ಲಿರ್ತಕ್ಕಂಥ ಸ್ವಚ್ಛತೆ ಆಗ್ಲಿ, ಇಲ್ಲಿರ್ತಕ್ಕಂಥ ಒಂದು ಪೂಜೆ ಸಂಸ್ಕಾರ ಪ್ರವಚನ ಎಲ್ಲ ನೋಡಿದಾಗ ನನಗೆ ತುಂಬಾ ಖುಷಿ ಅನಿಸ್ತು. ಇಂಥ ಒಂದು ಪದ್ಧತಿಯನ್ನು ನಾವು ಅಳವಡಿಸಿಕೊಂಡು ಸಮಾಜದಲ್ಲಿ, ದೇಶದಲ್ಲಿ ನಾವೆಲ್ಲ ಮುಂದೆ ಬರಬೇಕಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ ಒಬ್ಬ ದೇಶಭಕ್ತ ಹುಟ್ಟಬೇಕಾದ್ರೆ, ಆತ ಆ ಮಟ್ಟಿಗೆ ಹಿಂದುವಿ ಸಮಾಜ ಕಟ್ಟಿ ಬೆಳೆಸಬೇಕಾದ್ರೆ ಆತನಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು ಆ ತಾಯಿ. ಅಂತ ತಾಯಿಂದರು ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಅಂತ ಸಂಸ್ಕಾರದಿಂದ ಅವ್ರು ಒಳ್ಳೆ ವ್ಯಕ್ತಿಗಳಾಗ್ತಾರೆ. ಬಹಳಷ್ಟು ಜನ ಮಾತಾಡೋದಾರ, ಮತ್ತೆ ಟೈಮ್ ಸಿಕ್ಕ ಮಾತಾಡ್ತೀನಿ. ಯಾಕಂದ್ರೆ ಕೋಮರಾಮ್ ಭೀಮ್ ಗೊಂಡ್ ಅದರ ಅಧ್ಯಕ್ಷ ನಾನು. ಇವತ್ತು ನಮ್ಮ ಸಮಾಜಕ್ಕೆ ಪ್ರಸ್ತುತ ಏನದ, ಇವತ್ತು ನಮಗೆ ST ಅನ್ನೋ ವಿಷಯ ಬಹಳ ಅವಶ್ಯಕತೆ ಅದ. ಅದಕ್ಕೋಸ್ಕರ 1935ರಿಂದ ಕೋಮರಾಮ್ ಭೀಮ್ ಗೊಂಡ್, ಮಹಾತ್ಮ ಭಾವು ಗೊಂಡ್ ಬೀದರ್ನಲ್ಲ, ಕೋಮರಾಮ್ ಭೀಮ್ ಗೊಂಡ್ ಹೋರಾಟದ ಪ್ರತಿಫಲ 1935ರಲ್ಲಿ ಎಲಿಜಿಬಲ್ ಮಾಡಿ ST ಗೊಂಡ ಒಂದು ಪಟ್ಟಿಯಲ್ಲಿ ನಮ್ಮನ್ನು ಸೇರಿಸ್ತಾರೆ. ಆದ್ರೆ ನಾವು ಏನು ಸ್ವತಂತ್ರ ನಂತರ ಹೈದರಾಬಾದ್ ಸಂಸ್ಥಾನ ಇದ್ದಾಗ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿರ್ತಕ್ಕಂಥ ಜನರು ಗೊಂಡರೆ ಕುರುಬರು, ಕುರುಬರೇ ಗೊಂಡರಾಗಿದ್ದರು. ಗೊಂಡ ST ಪಟ್ಟಿಯಲ್ಲಿ ಇದ್ವಿ. ನಮ್ಮ ಗೊಂಡ ಜಾತಿ ಪ್ರಮಾಣ ಸಿದ್ದು ಪ್ರಮಾಣ ಸಿಗ್ತಿತ್ತು. ಆದ್ರೆ ಇವತ್ತು ಸಿಗ್ತಾ ಇಲ್ಲ ನಮಗೇನು. 1947 ಸ್ವತಂತ್ರ ನಂತರ ನಾವೇನಪ್ಪಾ ಅಂತಂದ್ರೆ ಹೈದರಾಬಾದ್ ಸಂಸ್ಥಾನದಿಂದ ಈ ಕಡೆ ನಮಗೆ ಬಂದು ಕಲಬುರಗಿ, ಬೀದರ್, ಯಾದಗಿರಿಯವರು. ಅವಾಗ ಮೈಸೂರು ಪ್ರಾಂತದಲ್ಲಿ ಬಂದೆವು. ಮೈಸೂರು ಪ್ರಾಂತದಲ್ಲಿ ಬಂದಾಗ ನಮ್ಗೆ ಅತಿ ಹಿಂದುಳಿದ ವರ್ಗದಲ್ಲಿ ಸೇರಿಸಿದರು. ನಾವು ಪರಿಶಿಷ್ಟ ಪಂಗಡ, ಶೆಡ್ಯೂಲ್ ಟ್ರೈಬ್ ಅಂತಕ್ಕಂಥದ್ದು ವಂಚನೆ ಒಳಗಾದೆವು. ನಮ್ಮವರು ಅರೆಕೆ ಕುರಿ ಆದೆವು, ಯಾರು ಕೇಳಲಿಲ್ಲ, ಹಿರಿಯರೇ ಅನಕ್ಷರಸ್ಥರು. ನಂತರ 1977ರ ಡಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದರು. ಅವಾಗ ಸ್ಟಡಿ ಮಾಡ್ತಾರೆ, ಹಿಂದುಳಿದ ವರ್ಗ ಯಾವುದು, ಪರಿಶಿಷ್ಟ ಪಂಗಡ ಯಾವುದು, ಅದ್ರ ಬಗ್ಗೆ ಆಯೋಗ ರಚನೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಡಾಕ್ಟರ್ LG Havanur ಆಯೋಗರು, ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕುರುಬರು ಅತಿ ಹಿಂದುಳಿದವರಲ್ಲಿ ಬರ್ತಾರೆ. ಆದ್ರೆ ಕಲಬುರಗಿ, ಬೀದರ್, ಯಾದಗಿರಿ ಇರ್ತಕ್ಕಂಥ ಕುರುಬರು ಇವರು ಶೆಡ್ಯೂಲ್ ಟ್ರೈಬ್ಸ್ ಅಂದ್ರೆ ಪರಿಶಿಷ್ಟ ಪಂಗಡದವರು ಅಂತ ಅವರು ಹೇಳ್ತಾರೆ. ಆದ್ರೂ ಕೂಡ ನಮಗೆ ಇವತ್ತು ST ಅನ್ನತಕ್ಕಂಥ ಒಂದು ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಇದಕ್ಕೋಸ್ಕರನೇ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಆಧ್ಯಾತ್ಮಿಕ ವಿಚಾರ ಇದ್ರೂ ಕೂಡ ಅನಿವಾರ್ಯವಾಗಿ ಈ ವಿಚಾರ ಹೇಳಬೇಕಾಗಿದೆ. ಇಂಥ ವೇದಿಕೆ ಸಿಗಲ್ಲ, ಮತ್ತೆ ನಮ್ಮವ್ರು ಸಿಗಲ್ಲ. ಅದಕ್ಕೋಸ್ಕರ ಈ ವಿಚಾರ ನಾನು ವ್ಯಕ್ತಪಡಿಸಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತು.